ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
2021 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
Third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಅಣ್ಣ, ಕ್ಲಿಯರ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
80,000 ಓಡಿದೆ ಅಣ್ಣ.
90,000 ಹೊಡಿದೆ.
ಹಾಂ.
Tyre condition?
80% ಐತೆ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಇದು 35 36 ಐತೆ ಅಣ್ಣ.
35 36 ಕೊಡುತ್ತೆ.
ಹಾಂ ಅಣ್ಣ, CNG.
CNG ಬರುತ್ತಾ?
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಹಾಂ, ಬಂಪರ್ ಅದು ಇದು ಹಾಕ್ಸವಣ್ಣ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ ಅಣ್ಣ, ಲೋನ್ ಇದೆ, ಕ್ಲಿಯರ್ ಮಾಡಿಕೊಡ್ತೀವಿ ಅಣ್ಣ ಲೋನ್.
ಲೋನ್ ಐತೆ, ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಇದು?
35 ಕೊಡ್ತದೆ, 35 36.
CNG ಇಲ್ಲ?
ಹಾಂ.
ಕಂಟೈನರ್ ಅಲ್ಲ ಬಾಡಿ ಇದು?
ಹಾಂ ಅಣ್ಣ, ಕಂಟೈನರ್.
ಕಂಟೈನರ್ ಬಾಡಿ.
ಹಾಂ.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್ ಇದು?
ಇದು ಅಂಬಾರಗೊಪ್ಪ, ಶಿಕಾರಿಪುರ ಅಂಬಾರಗೊಪ್ಪ ಅಣ್ಣ.
ಶಿಕಾರಿಪುರ.
ಅಂಬಾರಗೊಪ್ಪ ಅಂತ.
ಅಂಬಾರಗೊಪ್ಪ.
ಹಾಂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
2.50 ಹೇಳ್ತಾವಣ್ಣ, 2.40 ಬಂದರೆ ಕೊಡ್ತೀವಣ್ಣ.
2.50 ಹೇಳ್ತಾ ಇದ್ದೀರಾ?
2.40 ಬಂದರೆ ಬಿಡ್ತೀವಿ.
2.40 ಬಂದರೆ ಗಾಡಿ ಕೊಡ್ತೀರಾ?
ಹಾಂ.
2000 ಎಷ್ಟು ಮಾಡಲು?
21ರದ್ದು ಅಣ್ಣ.
21. ಓನರು?
ತರ್ಡ್ ಓನರ್ ಅಣ್ಣ.
ಮೂರು ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾಂ ಅಣ್ಣ, ರನ್ನಿಂಗ್ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ. ಇದು ಪೆಟ್ರೋಲ್ ಪ್ಲಸ್ CNG ಇದು?
ಇದು CNG only ಅಣ್ಣ.
CNG ಅಷ್ಟೇ?
ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಅಣ್ಣ, 80% ಇದೆ.
ಲೊಕೇಶನ್ ಎಲ್ಲಂದ್ರೆ ಗಾಡಿ?
ಶಿಕಾರಿಪುರ ಅಂಬಾರಗೊಪ್ಪ ಅಣ್ಣ, ಶಿವಮೊಗ್ಗ ಡಿಸ್ಟಿಕ್ಕು.
2.40ಕ್ಕೆ ಫೈನಲ್ ಆಗುತ್ತಾ?
ಹಾಂ ಅಣ್ಣ, ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಅಣ್ಣ, ಇನ್ನೂ ಕಮ್ಮಿ ಮಾಡಿ.
Thank you.